ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Ananthalakshmi Sridharamurthy. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಬಸರಿಯ ಬಯಕೆಯ ಒಂದು ಹಾಡನ್ನು ಹಾಡಬೇಕು ಅಂತ ಆಸೆ ಆಗ್ತಾಯಿದೆ. ಇದು ಉತ್ತರ ಕರ್ನಾಟಕದ ಒಂದು ತುಂಬ ಪ್ರಸಿದ್ಧವಾದಂಥ ಗೀತೆ. ಕೇಳಿ ಹಾಡನ್ನು. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕುಬಸದ ಮ್ಯಾಲೆ ಹಸನಾದೆರಡು ವಂಕಿ ಧರಿಸಿ, ಹಸಿರು ಕುಬಸದ ಮ್ಯಾಲೆ ಹಸನಾದೆರಡು ವಂಕಿ ಧರಿಸಿ, ಬಿಸಿಲಿಗೆ ತೋಳು ತಿರುವಿ ನಡೆವಂಗಾಗೈತ್ರಿ, ಬಿಸಿಲಿಗೆ ತೋಳು ತಿರುವಿ ನಡೆವಂಗಾಗೈತ್ರಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಕಾಲು ಬೆಳ್ಳಿಯ ಗೆಜ್ಜೆ ಪುಟ್ಟ ಹಾರ ಬೈತಲೆ ಬೊಟ್ಟು, ಕಾಲು ಬೆಳ್ಳಿಯ ಗೆಜ್ಜೆ ಪುಟ್ಟ ಹಾರ ಬೈತಲೆ ಬೊಟ್ಟು, ಮಾಲೆ ಜಡೆ ತುಂಬಿಟ್ಕೊಂಡು ನಡೆವಂಗಾಗೈತಿ, ಮಾಲೆ ಜಡೆ ತುಂಬಿಟ್ಕೊಂಡು ನಡೆವಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ.
ಗೆಜ್ಜೆ ಹಚ್ಚಿದ ಸಿಂಗಾರ ಸಾರ ಎಂಟು ಏಳಿ ಮೋಹನಮಾಲ, ಗೆಜ್ಜೆ ಹಚ್ಚಿದ ಸಿಂಗಾರ ಸಾರ ಎಂಟೇಳಿ ಮೋಹನಮಾಲ, ಚಂದ್ರ ಕಾಳಿಯ ಸೀರೆ ಉಡುವಂಗಾಗೈತ್ರಿ, ಚಂದ್ರ ಕಾಳಿಯ ಸೀರೆ ಉಡುವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರೆ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರೆ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಬಿಳಿಯ ಜ್ವಾಳದ ರೊಟ್ಟಿ ಎಳೆ ಚೌಳಿಕಾಯಿ ಪಲ್ಲೆ, ಬಿಳಿಯ ಜ್ವಾಳದ ರೊಟ್ಟಿ ಎಳೆ ಚೌಳಿಕಾಯಿ ಪಲ್ಲೆ, ಹೊಳೆಯ ದಂಡೇಲಿ ಕುಂತು ಉಣುವಂಗಾಗೈತ್ರಿ, ಹೊಳೆಯ ದಂಡೇಲಿ ಕುಂತು ಉಣುವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು, ಹೂಗಾರನ ಮನೆಗೆ ಹೋಗಿ ಹೂವಿನ ದಂಡೆ ಹೆಣಿಸಿಕೊಂಡು, ರಾಯಾರ ಎಡಬದಿ ಕುಂತು ಮುಡಿವಂಗಾಗೈತ್ರಿ, ರಾಯಾರ ಎಡಬದಿ ಕುಂತು ಮುಡಿವಂಗಾಗೈತ್ರಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಅಪ್ಪ ತಂದ ಮಾವಿನ ಹಣ್ಣು ಅವ್ವ ಮಾಡಿದ ಹೂರಣ ಹೋಳಿಗೆ, ಅಪ್ಪ ತಂದ ಮಾವಿನ ಹಣ್ಣು ಅವ್ವ ಮಾಡಿದ ಹೂರಣ ಹೋಳಿಗೆ, ಬೆಳ್ಳಿ ತಾಟಿನ್ಯಾಗಿಟ್ಕೊಂಡು ತಿನ್ನುವಂಗಾಗೈತ್ರಿ, ಬೆಳ್ಳಿ ತಾಟಿನ್ಯಾಗಿಟ್ಕೊಂಡು ಉಣುವಂಗಾಗೈತ್ರಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ. ಕುಂತ್ರು ಸೊಂಟ ನೋಯ್ತೈತಿ, ನಿಂತ್ರು ಸೊಂಟ ನೋಯ್ತೈತಿ, ಕುಂತ್ರು ಸೊಂಟ ನೋಯ್ತೈತಿ, ನಿಂತ್ರು ಸೊಂಟ ನೋಯ್ತೈತಿ, ಹಾಯಾಗಿ ತವರ್ ಮನೆಗೆ ಹೋಗೋಂಗಾಗೈತಿ, ಹಾಯಾಗಿ ತವರ್ ಮನೆಗೆ ಹೋಗುವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಹಸಿರು ಕಡ್ಡಿಯ ಸೀರಿ ತೋಪು ಸೆರಗು ಮ್ಯಾಲ ಮಾಡಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ. ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ, ಬಾಲಾನ ಬಯಕೆ ಕೇಳಿ ಬಯಸಂಗಾಗೈತಿ. ಬಿಸಿಲಿಗೆ ಬೆನ್ನು ಕೊಟ್ಟು ನಡೆವಂಗಾಗೈತಿ, ಬಿಸಿಲಿಗೆ ತೋಳು ತಿರುವಿ ನಡೆವಂಗಾಗೈತಿ, ಮಾಲೆ ಜಡೆ ತುಂಬಿಟ್ಕೊಂಡು ನಡೆವಂಗಾಗೈತಿ, ಚಂದ್ರಕಾಳಿಯ ಸೀರೆ ಉಡುವಂಗಾಗೈತಿ, ಹೊಳೆಯ ದಂಡೇಲಿ ಕುಂತುಕೊಂಡು ಉಣುವಂಗಾಗೈತಿ, ರಾಯಾರ ಎಡಬದಿ ಕುಂತು ಮುಡಿವಂಗಾಗೈತಿ, ಬೆಳ್ಳಿ ತಾಟಿನ್ಯಾಗೆ ಇಟ್ಟು ಉಣುವಂಗಾಗೈತಿ, ಹಾಯಾಗಿ ತವರ್ ಮನೆಗೆ ಹೋಗುವಂಗಾಗೈತಿ, ಹಾಯಾಗಿ ತವರ್ ಮನೆಗೆ ಹೋಗುವಂಗಾಗೈತಿ, ಹಾಯಾಗಿ ತವರ್ ಮನೆಗೆ ಹೋಗುವಂಗಾಗೈತಿ, ಹಾಯಾಗಿ ತವರ್ ಮನೆಗೆ ಹೋಗುವಂಗಾಗೈತಿ.